ಒಳ್ಳೆ ಬ್ಯಾಡ್ ಹ್ಯಾಬಿಟ್ ಇತ್ತು.
ಹೇಳು.
ಕ್ಯಾಮ್ರಾ ಮುಂದೆ ಇಲ್ಲ.
ಹಾ,
ಖುಷಿಯಾಗಿದೆ ಅದಕ್ಕೆಲ್ಲ ಇಲ್ಲಿ ಬಂದಿದೆ ಇದಕ್ಕೆ.
Like, share and subscribe. We are in the way of eleven thousand subscribers.
Ten K ಆಗಿಲ್ಲ ಇನ್ನು.
ಏಯ್, ನೀವು ಆಟ ಮತ್ತೆ ವಿಡಿಯೋ ಮಾಡ, ನನ್ನ ಹೆಂಡತಿ.
ಲಾಸ್ಟ್ ವಿಲಾಗ್ ಇದು ಕಂಟಿನ್ಯೂಷನ್ ಪಾರ್ಟ್ ಇದು. ನೀವೇನಾದರೂ ಮದುವೆ ಲಾಗ್ ನೋಡಿಲ್ಲ ಅಂತಂದರೆ ಆ ಲಾಗ್ ನೋಡಿಕೊಂಡು ಅದಾದಮೇಲೆ ಈ ಲಾಗ್ನ ಕಂಟಿನ್ಯೂ ಮಾಡಿ, ನಿಮಗೆ ಕಂಟಿನ್ಯೂಟಿ ಸಿಗುತ್ತೆ. ಮೀನಾ ಇವಾಗ ಸುಜಾತ ಆಂಟಿ ಎತ್ಕೊಂಡಿದ್ದಾರೆ. ನಾನು ಅದು ಯೋಚನೆ ಮಾಡ್ತಾ ಇದ್ದೆ, ಫೋಟೋಸ್ ಮತ್ತು ವೀಡಿಯೋಸ್ ಏನೂ ತೊಗೊಂಡಿಲ್ಲ. ನಾನು ಇಷ್ಟೊತ್ತವರೆಗೆ ಮೇಲೆ ಇದ್ದೆ. ಸೊ ಇವಾಗ ಏನಾದ್ರು ಒಂದು ಸ್ವಲ್ಪ ಫೋಟೋಸ್ ಏನೋ ತೊಗೊಂಬರೋಣ ಅಂತ ಹೋದೆ.
ನಡ್ಕಂಬ ತಿರ್ಗ ನಡ್ಕೊಂಬಂದ್ ತಿರ್ಕಪ್ಪ.
ನಾನು ಬರೀ ವ್ಲಾಗ್ ಮಾಡ್ತಿದ್ದೆ, ಇವಾಗ ರೀಲ್ಸ್ ಎಲ್ಲ ಮಾಡೋಕ್ಕೂ ಸ್ಟಾರ್ಟ್ ಮಾಡಿದ್ದೀನಿ. ಯಾಕಂತಂದರೆ ಇನ್ಸ್ಟಾಗ್ರಾಮಲ್ಲಿ ಆ್ಯಕ್ಚುಲಿ ನನಗೆ ಜಾಸ್ತಿ ಒಳ್ಳೆ ರೆಸ್ಪಾನ್ಸ್ ಬರ್ತಾ ಇದೆ, ವ್ಯೂಸು ಅಷ್ಟೇ ಚೆನ್ನಾಗಿ ಹೋಗ್ತಾ ಇದೆ. ಯೂಟ್ಯೂಬಲ್ಲಿ ಎಷ್ಟು ಚೆನ್ನಾಗಿ ಮಾಡಿದ್ರು ಹೋಗೋದೇ ಇಲ್ಲ. ಈ ಲಾಂಗ್ ವೀಡಿಯೋಗೆಲ್ಲ ನಾನು ಆಲ್ಮೋಸ್ಟ್ ಗಂಟೆಗಟ್ಟಲೆ ಅರ್ಧ ದಿನ ಎಲ್ಲ ಕುತ್ಕೊಂಡು ಎಡಿಟ್ ಮಾಡ್ತೀನಿ, ಆದರೂ ಒಳ್ಳೆ ವ್ಯೂಸ್ ಬರಲ್ಲ. ಹಾಗಾಗಿ ಇನ್ಸ್ಟಾಗ್ರಾಮಲ್ಲಿ ಚಿಕ್ಕ ಚಿಕ್ಕ ರೀಲ್ಸ್ ಮಾಡೋಕ್ಕೆ ಇಷ್ಟ ಆಗುತ್ತೆ. ಇವರು ಆ್ಯಕ್ಚುಲಿ ಸುಜಾತ್ ಚಿಕ್ಕಮ್ಮ ಮತ್ತು ಸಂತೋಷ್ ಅಂಕಲು, ಹಾಗೆ ಉಮೇಶ್ ಅಂಕಲ್ ಮತ್ತು ನಿರ್ಮಲಾ ಆಂಟಿ. ಸೊ ನನಗೆ ಚಿಕ್ಕಪ್ಪ ಚಿಕ್ಕಮ್ಮ ಆಗ್ತಾರೆ. ಸೊ ಇವಾಗ ನಾವು ಗ್ರೂಪ್ ಫೋಟೋಸ್ ಎಲ್ಲ ತೊಗೊತಾ ಇದ್ವಿ. ಮೀನಾ ಕರ್ಕೊಂಡು ಸ್ಟೇಜಿಗೆ ಹೋದೆ. ಅಂತೂ ಬಿಕ್ಕಿ ಬಿಕ್ಕಿ ಅಳ್ತಾ ಇದ್ಲು. ಸಮಾಧಾನ ಮಾಡೋಳು ಅಳದ್ದು ಒಂಥರ ಕೇಳಿಸ್ತಿದೆ ನೋಡಿ ನೀವೇ.
ಬಾವ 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 ಅನ್ನು. ಏನಕ್ ಕಾಯ್ತಿದೀರಾ ಇವಾಗ ಹೇಳಿ?
ಹುಡುಗ ಹುಡುಗಿನ ಊಟಕ್ಕೆ ಕರ್ಕೊಂಡು ಹೋಗೋಕೆ ಕಾಯ್ತಾ ಇದ್ದೀವಿ.
ನಿಮ್ಗೂ ಹಸು ಆಗ್ತಿದೆ ತಾನೇ? ತೋರ್ಸಿ ತೋರ್ಸಿ, ಹೇಗ್ ಹೇಗ ಅನ್ಸ್ತು ಫಂಕ್ಷನ್ ಎಲ್ಲ ಹೇಗಾಯ್ತು?
ಫಂಕ್ಷನ್ ಎಲ್ಲ ತುಂಬಾ ಚೆನ್ನಾಗಾಯ್ತು. ನಮ್ ಸೊಸೆ ನಮ್ ಬಿಟ್ಟು ಹೋಗ್ತಿದ್ದಾಳಲ್ಲ, ಅದೊಂದು ಬೇಜಾರು.
ಬಟ್ ಒಳ್ಳೆ ಮನೆ ಸೇರಿದಾಳಲ್ಲ,
ಹಾ, ಅದು ತುಂಬಾ ಖುಷಿ ಇದೆ. ಒಳ್ಳೆ ಹುಡುಗ.
ಸೊ ಇವತ್ತು ಖುಷಿ ಖುಷಿಯಲ್ಲಿ ಕಳ್ಸ್ಕೊಡೋಣ ಆಯ್ತಾ ಅವಳನ್ನ?
ಆಯ್ತಾಯ್ತು, ಓಕೆ, ಡನ್.
ಏಯ್, ನೀವು ಆಟ ಮತ್ತೆ ವಿಡಿಯೋ ಮಾಡ, ನನ್ನ ಹೆಂಡತಿ ಅಲ್ಲಿ ಮೊನ್ನೆ ಡ್ಯಾನ್ಸ್ ಮಾಡ್ದಲ್ಲ ಕಂಡು ಇನ್ನೆಲ್ಲ ಹತ್ತಿದ್ದಾಳಲ್ಲ. ಬಾ ಮಗನಲ್ಲಿ ಯಾವ ಕಂಡ್ಯಾ?
ಹೇಳು.
ಕ್ಯಾಮ್ರಾ ಮುಂದೆ ಇಲ್ಲ, ವೈರಲ್ ಆಗ್ಬಿಡುತ್ತೆ. ಆಮೇಲೆ ನಮ್ಮ ಮನ್ಸು ಒಳ್ಳೇದ್ ಮಾಡ್ರೆ ದೇವ್ರು ಏನಂತೀರಾ? ನಮಸ್ಕಾರ.
ಏ ಇವಾಗ ನಿಜ ಹೇಳು, ಅಕ್ಕನ್ ಮದ್ವೆ ಆಯ್ತು, ಏನ್ ಅನ್ಸ್ತಿದೆ? ಹಾ, ಫುಲ್ ಫುಲ್ ಖುಷಿಯಾ?
ಖುಷಿಯಾಗಿದೆ. ಒಂದ್ ನಿಮಿಷ ಒಂದ್ ನಿಮಿಷ, ಖುಷಿಯಾಗಿದೆ ಅದಕ್ಕೆಲ್ಲ ಇಲ್ಲಿ ಬಂದಿದೆ ಇದಕ್ಕೆ.
ಅಯ್ಯೋ, ಹಿಂಗೆ ಹಿಂಗೆ ಮಾಡು. ಏ ಏ
ಸಣ್ಣದಾಯ್ತಂತಿದ್ದ
ಸಣ್ಣದಾಯ್ತಂತ.
ಎಂತ
ನಾನಿದು ಭಾವನ್ ಫಾರ್ವರ್ಡ್ ಮಾಡ್ತೀನಿ.
ಹೇಳಿ ವಿಡಿಯೋ ಕಳ್ಸ ಈ ಟೈಮಲ್ಲಿ ನೋಡಿ ಅದನ್ನ ಹೇಳಿದಿ ನಾನು ಕಡಿಮೆ ಆಯ್ತು
ಡೌನ್ಲೋಡ್ ಮಾಡ್ಬೇಕಾ?
ಕಮೆಂಟ್
ನೋಡಿ, ಮತ್ ಬಾವನ್ ಸ್ಲಿಪ್ಪರ್ ಎಗರ್ಸಿದಾನೆ ಇವನೇ. ಅದು ಒಂದ್ ಸ್ಲಿಪ್ಪರ್ ಎಗರ್ಸಿದಾನೆ.
ಎಗರಿಸ್ತೀಯಾ? ಪುನಃ ಪುನಃ ಎಗರಿಸ್ತೀಯಾ? ಒಂದ್ಸರಿ ಹೇಳು, ಫೋಟೋಕಿ ತೆಗಿಕಂತ ಹೇಳು.
ಬಾಬಾ ಬಾಬಾ ಆಶೀರ್ವಾದ ಮಾಡಿ ಬಗ್ಗೆ ಅರ್ಕೊಂಡ್ ಬಂದ್ಬಿಡ್ಬೇಕು.
ಏ, ನಿನ್ನ ಒಪಿನಿಯನ್ ಏನೋ ಹೇಳು, ಹೆಂಗ್ ಫೀಲ್ ಆಗ್ತಿದೆ? ಅಕ್ಕನ್ ಮದ್ವೆ ಆಯ್ತಲ್ಲ, ಏನ್ ಅನ್ಸ್ತಿದೆ?
ತುಂಬಾ ಖುಷಿ ಆಗ್ತಿದೆ, ನಮ್ಮನ್ ಭಾವ ಸಿಕ್ರಂತ ತುಂಬಾ ಅಡ್ವಾಂಟೇಜ್ ಆಗುತ್ತೆ.
ಹಾ, ಏನ್ ಅಡ್ವಾಂಟೇಜ್ ಆಗತ್ತೆ?
ಅದಕ್ಕೆ ಅದಕ್ಕೆ ಅಡ್ವಾಂಟೇಜ್ ಆಗುತ್ತೆ ಅಂತ ಹೇಳ್ತಿದ್ದ.
ಅದಕ್ಕೆ ಸುಮ್- ತುಂಬಾ ಪೊಲೈಟ್ ಅಲ್ಲಿ ಇದಾನಲ್ಲ. ವ್ಲಾಗ್ ನಾನು ಎಡಿಟ್ ಮಾಡಿ ಹಾಕೋದ್ ಲೇಟ್ ಆಗತ್ತೆ, ನೀನ್ ಪರವಾಗಿಲ್ಲ, ಏನಂತ ಹೇಳ್ಬೋದು.
ನಮಸ್ತೆ.
ವಿಕ್ರಮಣ್ಣ ನಮ್ಮಣ್ಣ ಹೀರೋ. ಏನು?
ಕೊಟ್ಟಿದ್ದಲ್ಲ,
ಒಂದ ಒಂದ್ ಚಪ್ಲಿ ಕದೇನು ಬಂದಿಲ್ಲ ಅಂತಿದೆ.
ಅಲ್ಲ, ಕೊಡ್ಲೇ ಇಲ್ಲ ಚಪ್ಪಲಿ ಕೊಡ್ಲ.
ನಂಗೆ ಈಗ್ಲೂ ನೆನಪಿದೆ, ಲೈಕ್ ನಮಗೆ ಈಗ್ಲೂ ನೆನಪಿದೆ.
ಹಾ,
ಸ್ಟಾರ್ಟಿಂಗ್ ಅಲ್ಲಿ
ನಾ ಕೇಳ್ದೆ ಏನಕ್ ಸಿಟ್ ಬಂತ, ಸಿಟ್ ಮಾಡ್ಕೊ ಅಲ್ಲ ಅಂತೆ, ಸಿಟ್ ಮಾಡ್ಕೊಂಡ್ರೆ ದುಡ್ಡು ಕೊಡಕ್ ಆಗಲ್ಲ, ದುಡ್ಡು ಕೊಡೋದ್ ಬೇಡ ಅಂತೀರಾ ಅಂತ. ಆ, ಆ.
ಅಲ್ಲ, ಕೇಳಿ ಇಲ್ಲಿ ಕೇಳಿ, ಚಪ್ಪಲಿ ತಗೊಂಡು ಎಷ್ಟೊತ್ತು ಒಳಗಡೆ ಕೊಡ್ತೇವೆ? ಒಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆ ಬಂದೇ ಇಲ್ಲ. ಮೂರ್ ಗಂಟೆ ನಾಲ್ಕು ಗಂಟೆ ಆದ್ಮೇಲೆ ಬಂದು ಯಾಕೆ ಕೊಡ್ತಾರೆ? ಅಲ್ಲ, ಬಂದು ಕೇಳ್ಬೇಕು ತಾನೆ ಕೊಡಿ ಅನ್ನಡಿ. ಅದ್ ಕೇಳಲಿಲ್ಲ. ಒಂದ್ಸಲ ಕೇಳಿದ್ರೆ ಸೀದಾ ಹೋಗ್ತಿತ್ತು. ಫೋಟೋ ಶೂಟ್ ಇರೋದು.
ಅಲ್ಲ, ನಾವು ಹಂಗೆ ಒಂದೇ ಸಲ ಕೇಳೋದು, ಕೇಳಕ್ಕೆಲ್ಲ ಜಾಸ್ತಿ ಹೋಗಲ್ಲ.
ಹಾ
ಅಲ್ಲ, ಫೋಟೋ ಶೂಟ್ ಇರೋದು.
ಹಾ, ಫೋಟೋ ಶೂಟ್ ಮಾಡ್ತಿದ್ರಿ.
ಫೋಟೋ ಶೂಟ್ ಮಾಡ್ತಿದ್ವಿ. ಬಟ್ ನಡೀವೆ ಬಾವನ್ ಎಕ್ಸ್ಪೀರಿಯನ್ಸ್ ಚೆನ್ನಾಗಿತ್ತು ನಮ್ ಕಡೆಯಿಂದ. ನೆಕ್ಸ್ಟ್ ಟೈಮ್ ನಾವು ಕದೀತೀವಿ, ಯಾಕಂದ್ರೆ ಬೇರೆಯವ್ರ ಮದ್ವೆಗೂ ಬಾವನ್ನ ಕದೀತೀವಿ.
ಬೇರೆ ಮನೇಲಿ ನಾನು ತೆಗಿಯೋದೇ ಇಲ್ಲ.
ಓ ಹೌದು.
ಐಶಿದ್ರಲ್ಲಿ ಐಶನೇ ಎದುರಿಸ್ಕೊಂಡು ಹೋಗೋದು. ಅವಳೇ ಕಿಡ್ನಾಪ್.
ನೋಡಿದ್ರಲ್ಲ ನಾವು ಯಾವ ಥರ ಕೀಟ್ಲೆ ಎಲ್ಲ ಮಾಡ್ತಿದ್ವಿ ಅಂತ. ಈಗ ಫೋಟೋಸಿಗೆಲ್ಲ ಹೋಗಬೇಕು, ಅಲ್ಲಿ ತನಕ ನಾವು ಇದೇ ಥರ ಮಾತಾಡ್ಕೊಂಡಿದ್ವಿ.
ಹೇಯ್! ನಾ ಬೇಡ ನಿಂಗೆ.
ಅಮ್ಮನ್ ಕಂಡು ಕೂಡಲೇ ಹ್ಞೂ ಹ್ಞೂ ಅಂತ ಸ್ಟಾರ್ಟ್ ಆಯ್ತು.
ಹೆಂಗ ಐತದೆ ಅಣ್ಣ?
ಈ ಸತಿ ನಿಮ್ಮ ಮತ ನಮ್ಮ ಮತ ಬಿಜೆಪಿ. ಜೈ ಮೋದಿ.
ಫ್ಲವರ್ ಏ ಅಲ್ಲೇ ತೋರ್ಸು.
ಹುಡುಗರೆಲ್ಲ ಬಂದು ಕೂತ್ಕೊಂಡ್ರೆ
ಇವಾಗ group photo time. So group photo ತಗೊತಾ ಇದ್ದೀವಿ.
ಅಣ್ಣ, ನೀವೆಲ್ಲ ಟೈಮ್ ವೇಸ್ಟ್ ಮಾಡ್ತಿದ್ದೀರಾ, ಬೇಗ ಬೇಗ.
ನಾನು ಅಲ್ಲೇ ಹೋಗ್ದಾ?
ಬೇಡ ಬೇಡ, ನೀನ್ ಇಲ್ಲಿ ಬಾವ ಅಲ್ಲ, ನೀ ಮುಂದ ಹೆಂಡತಿ ಪಕ್ಕ ನೀನು. ಮಿನಿ ಮಿನಿ
ಮಿನ್ನಿ
ಆಯ್ತಾ?
ಮಾಡು.
ದೊಡ್ಡಮ್ಮ ಎಲ್ಲರೂ ನಿಲ್ತಾ ಇದ್ದಾರೆ. ಏ ಒನ್ ವಿಕೆಟ್ ಡೌನ್.
ನಂಗೆ ವ್ಲಾಗ್ ಮಾಡೋದಂದ್ರೆ ಸಿಕ್ಕಾಪಟ್ಟೆ ಇಷ್ಟ. ಬಟ್ ನಾನು ಏನು ಯೋಚನೆ ಮಾಡ್ತೀನಿ ಅಂತ ಅಂದರೆ, ಇವಾಗ ಕೆಲವರಿಗೆಲ್ಲ ಕ್ಯಾಮ್ರಾ ಮುಂದೆ ಅಷ್ಟೊಂದು ಬರೋಕ್ಕೆ ಎಲ್ಲ ಇಷ್ಟ ಆಗಲ್ಲ. ಹಾಗಾಗಿ ನಾನು ಜಾಸ್ತಿ ಹೊರಗಡೆ ಇದ್ದಾಗೆಲ್ಲ ಮಾಡಲ್ಲ. ಬಟ್ ನನ್ನ ಹೋಲ್ ಫ್ಯಾಮಿಲಿ ಸಪೋರ್ಟಿವ್. ನನ್ನ ಮಮ್ಮಿ ಕಸಿನ್ ಆಗಲಿ, ನನ್ನ ಕಸಿನ್ ಆಗಲಿ, ಎಲ್ಲರೂ ವ್ಲಾಗ್ ಮಾಡು ಅಂತ ಸಪೋರ್ಟ್ ಮಾಡ್ತಾಯಿದ್ರು. ಹಾಗಾಗಿ ಇಷ್ಟು ಬ್ಯೂಟಿಫುಲ್ಲಾಗಿ ವ್ಲಾಗ್ ಮಾಡಿದ್ದೀನಿ.
ನಿಮ್ ಮುಖ ತೋರಿಸ್ಬೇಡ ಅದು.
ಸಿಕ್ಲಿಲ್ಲ. ಚೈತ್ರ, ಮುಂಚೆನೆ ಹೇಳಿದ್ಯಲ್ಲ, ನಿಂಗೆ ಯಾರು ಸಪೋರ್ಟ್ ಮಾಡ್ಲಾ ಅಲ್ಲ, ಇವರೆಲ್ಲ ಸಪೋರ್ಟ್ ಮಾಡ್ಲಾ?
ನಾನು
ಹಾ, ಬಟ್ ಫುಲ್ ಅಳ್ತಿದ್ದೆ. ಹಾ ಹಾ ಹೋಗಿ ಹೋಗಿ.
ಆ ಲೈಟಿಗೆ ಇದಾತ್ ಇಲ್ಲ ಮಿನ್ನಿ, ಅದೆಂತ ಮಾಡೋದು ಅದು ಹೇಗೆ
ಮಿನ್ನಿಗೆ ಒಂದು ಬ್ಯಾಡ್ ಹ್ಯಾಬಿಟ್ ಏನು ಅಂತ ಅಂದರೆ ಎಲ್ಲರೂ ಕೂದಲು ಎಳೆಯೋದು. ಸೊ ಶಾಂತ ಆಂಟಿ ಕೂದಲು ಹೂ ಎಲ್ಲ ಎಳಿತಾ ಇದ್ದಾಳೆ
ಎಳಿತಾಳೆ ತಪ್ಸು.
ನೋಡಿ, ಯಾವ ಥರ ಶಾಂತ ಚಿಕ್ಕಮ್ಮನ ಕೂದಲೆಲ್ಲ ಎಳಿತಿದ್ದಾಳೆ ಅಂತ. ಶಾಂತ ಚಿಕ್ಕಮ್ಮನೂ ಅಷ್ಟೇ ಏನೂ ಹೇಳ್ತಿರ್ಲಿಲ್ಲ. ಅಂದರೆ ಇವಾಗ ಚಿಕ್ಕವಳಲ್ಲ, ಎಲ್ಲರಿಗೂ ಮುದ್ದು ಮುದ್ದಾಗಿ ಅವಳು ಏನು ಮಾಡಿದ್ರು ಮುದ್ದು ಮುದ್ದಾಗೆ ಕಾಣಿಸುತ್ತೆ. ಬಟ್ ನನಗನ್ನಿಸ್ತು ಇದನ್ನು ನಾನು ಹೆಂಗಾದರೂ ಮಾಡಿ ತಡಿಬೇಕು ಅಂತ. ಏನು ಮಾಡೋದು ಅಂತಲೇ ಗೊತ್ತಾಗಲ್ಲ. ಅಂದರೆ ಗದರಿಸ್ಬೇಕು, ಗದರಿಸ್ರೆ ಅವಳಿಗೆ ಅರ್ಥನೇ ಆಗಲ್ಲ. ಸೊ ನೋಡಬೇಕು ಫ್ಯೂಚರಲ್ಲಿ ಅವಳು ಈ ಥರ ಮಾಡಬಾರ್ದು ಯಾವ್ದಾದ್ರು ಫಂಕ್ಷನಿಗೆ ಹೋದಾಗ. ಮದುಮಕ್ಳು ಊಟಕ್ಕೆ ಹೋಗಿದ್ದಾರೆ. ಸೊ ಅವ್ರು ಊಟ ಮಾಡಿ ಬಂದ ಮೇಲೆ ಕೈ ತಿಳಿಸಿಕೊಡೋ ಶಾಸ್ತ್ರ ಇದೆ. ಅದಾದಮೇಲೆ ನಾವೆಲ್ಲರೂ ಹೊರಡೋಣ ಅಂತ ಹೋಗುವಾಗಲೇ ನಾಲ್ಕು ಗಂಟೆ ಅಂತೂ ಆಗೇ ಆಗುತ್ತೆ. ಅದಾದಮೇಲೆ ಒಂದು ಟೂ ಓ ಕ್ಲಾ ಟೂ ಅವರ್ಸ್ ಅಷ್ಟೇ. ಅದಾದಮೇಲೆ ಪಟ್ಟ ನಾವು ರಿಸೆಪ್ಷನ್ಗೆ ಹೋಗಿ ಬರಬೇಕು.
ಎಂತ ಡ್ರಾಮಾ.
ಅಕ್ಕನ್ ಕಲ್ಸ್ಕೊಡ್ತಿದ್ದಾರೆ. ಸೊ ಲಾಸ್ಟ್ ಶಾಸ್ತ್ರ ನಮ್ಮ ಮನೆ ಕಡೆಯಿಂದ. ಇನ್ನ ನೆಕ್ಸ್ಟ್ ಟೈಮ್ ಎಲ್ಲ ನೋಡ್ಬೇಕು. ಎಮೋಷನಲ್ ಆಗಿದೆ, but very happy for her. So ಖುಷಿ ಖುಷಿಯಾಗಿರ್ಲಿ, ಖುಷಿ ಖುಷಿಯಾಗಿ ಆ, ಹೋಗ್ತಾ ಬರ್ತಾ ಇರ್ಲಿ, ನಮ್ ಜೊತೆ ಹಾಗೆ ಇರ್ಲಿ ಅಂತೇಳಿ ಹಾರೈಸ್ತಿದ್ದೆ.
ಖುಷಿ ಖುಷಿಯಲ್ಲಿ ಕಳ್ಸ್ಕೊಡ್ತೀವಿ. ಕೈ ತೇಲ್ಸಿಕೊಡೋ ಶಾಸ್ತ್ರ ನಡೀತಾ ಇದೆ, ನೋಡೋಣ ಯಾರೆಲ್ಲ ಅಳ್ತಾರೆ ಅಂತ.
ಹಾ,
ಬಟ್ ತುಂಬಾ ಖುಷಿ ಇದೆ, ನನ್ನ ತಂಗಿದ ಮದ್ವೆ ಫೈನಲಿ ಆಯ್ತು.
ರೈಟ್.
ಸೊ ಫಂಕ್ಷನ್ ಎಲ್ಲ ತುಂಬಾನೇ ಚೆನ್ನಾಗಾಯ್ತು ಅಲ್ಲೇನೋ?
ಹಾ
ಹಾ, ಅಫ್ಕೋರ್ಸ್ ಚೀನಿ ಅಕ್ಕ ಹೇಳ್ದಂಗೆ ನಂಗೆ ಭಾರಿ ಖುಷಿ ಆಗ್ತಿದೆ.
ಹಾ
ಸೊ ಇವಾಗ ನಾವೆಲ್ಲ ಹ್ಯಾಪಿ ಹ್ಯಾಪಿಯಾಗಿ ಕಳ್ಸ್ಕೊಡ್ತೀವಿ.
ಯಾ ಯಾರು ಅಳ್ತಾರಂತ ನೋಡೋಣ.
ಸೊ ನೋಡೋಣ ಹೇಗಾಗ್ತಿದೆ
ಯಾರು ಲೂಸ್ ಮಾಡ್ತೀರಾ ಚಾಲೆಂಜು? ಅಕ್ಕ ಅಳ್ತಾರೆ ಅನ್ನಿಸ್ತಿದೆ ನನಗಂತೂ.
ಯಾರೆಲ್ಲ ಅಳ್ತಾರೆ ಅಂತ ಗೆಸ್ ಮಾಡ್ತೀಯ? ಒಂದ್ ಕೌಂಟ್ ಹೇಳು, ಒಂದ್ ಫೈವ್ ಕೌಂಟ್.
ಅಕ್ಕ ನೀವ್ ಅಳ್ತೀರಾ?
ನಾಗರತ್ನ ಮಾಮಿ, ನಾಗರತ್ನ ಮಾಮಿ, ಚೈತ್ ಹಾ ಅಳ್ಬೋದು.
ಹಾ, ರಾಘು ನಿಮ್ಮಮ್ಮ ಪಕ್ಕ.
ಅನು ಮಾಮಿ ಅಳ್ತಾರೆ.
ಸುಪ್ ಸುಪ್ರಿಯ ದೊಡ್ಡಮ್ಮ,
ನಾನು ಹೇಳೋದಾದ್ರೆ ಒಂದು ಫೈವ್ ಟು ಸಿಕ್ಸ್ ಮೆಂಬರ್ಸ್ ಅಳ್ತಾರೆ.
ಆ ಚೈತ್ರ ಅಟ್ಲಂತೂ ಎಲ್ಲರೂ ಅಳ್ತಾರೆ ಇಲ್ಲಿ, ಅದನ್ನ ಗ್ಯಾರಂಟಿ.
ಸುಪ್ರಿಯ ದೊಡ್ಡಮ್ಮ ಮತ್ತೆ ಶುಭ ದೊಡ್ಡಮ್ಮ ಅಳ್ಬೋದು. ಚೈತ್ರ
ಅಕ್ಕ ಗುಣ ಆಡ್ತಾಳೆ.
ಅವಳ ಹತ್ರ ನಾವು ಅಳ್ಬೋದು.
ನನ್ನ ಪ್ರಕಾರ ಚೈತ್ರ ಚೈತ್ರಕ್ಕ ಮರ್ಗಿದ್ರೆ ನಾನು ನೆತ್ತಿ ಮೇಲೆ ಕೊಡ್ತೆ.
ಹಾ ಹಾ. ಸೊ ಅಲ್ಲಿ ಆಲ್ಮೋಸ್ಟ್ ಸ್ಟಾರ್ಟ್ ಆಗಿದೆ. ಸ್ವಲ್ಪ ಫೋಟೋಸ್ ತಕೊಂಡು ಕೈ ಒಪ್ಸಿ ಕೊಡ್ತಾರೆ ಎಲ್ಲ ಫ್ಯಾಮಿಲಿ, ಕ್ಲೋಸ್ ಫ್ಯಾಮಿಲಿ. ಚೈತ್ರಾಗೆ ಬಾವ ಮಾಮಿ ಎಲ್ಲಾರು ಆಗ್ಬೇಕಲ್ಲಿ. ಸೊ
ಅಣ್ಣ, ನಾನು ಇವಾಗ ಕೆಳಗ್ ಬಿದ್ಕೊಂತಿದ್ದೆ.
ಹಾ, ಅದಕ್ಕೆ ನಾನು ಹುಷಾರ್ ಹುಷಾರ್ ಅಂತಿದ್ದೆ ಆಗ್ಲಿಂದ.
ಅಣ್ಣ ಗೆಸ್ ಮಾಡು, ಎಷ್ಟು ಜನ ಮರ್ಕ್ಬೋದು? ಕೌಂಟ್.
Five members.
Five ಮೆಂಬರ್ಸಾ?
ಹ್ಮ್ Five members.
ನೋಡೋಣ.
ಗೋಳು ಅಂತ ಹೇಳ್ತಾರ.
ಚೈತು
ಗೋಳೋ ಅಂತ ಅಳೋದು.
ಮಾಯ್ ಮರ್ತ ಅವ್ರಂತೂ ಡೆಫಿನೆಟ್ಲಿ ಮರ್ತ.
ಅಲ್ಲ, ಆಯ್ತು ಆಯ್ತು ಆಯ್ತು, ಕಡೆಗೆ ನೀರು ಒಂದು
ಅಲ್ಲಿ ನೋಡಿ, ಅಲ್ಲಿ ನೋಡಿ.
ಚೈತ್ರ.
ಇದ್ದ ಹೇಳಿ ನಾನು ಸುಪ್ರೀತ್ ಮೈ ಮರ್ತೆ ಅಂತ ಹೇಳಿ ಮರ್ತ
ಹ್ಮ್ ಹಾ, ಅವರೇ ಮರ್ತಾರೆ.
ಫಸ್ಟ್ ಅವರೇ ಮರ್ತ.
ಸೆಕೆಂಡ್ ಯಾರು ಔಟ್ ಆಗ್ತಾರೆ ಹೇಳು?
ಅಲ್ಲಿ ಮೈ ಆ ಮೈ ಕಾಚಿಗೆ ಹೆಣ್ಣಿನ ಮದುವೆ ಮರ್ತಾಳ ಹೇಳ್ಯಾ ಹೇಳ್ಯಾ
ಹಾ, ಭಯಂಕರ ಗೆಸ್ಸಿಂಗ್.
ಸರೋಜ
ರಾಘವಮ್ಮನ ಹೆಂಡತಿ ಅಲ್ಲ?
ಮೈ ಆಯ್ತು.
ನೋಡು, ನಿಮ್ಮಮ್ಮ ಸೆಕೆಂಡ್ ಹತ್ತಿದ್ದು.
ಮಮ್ಮಿ ಶೋಧಮ್ಮ ಶೋಧಮ್ಮ
ಹಾ, ಹತ್ರು.
ಶೋಧಮ್ಮ ಶೋಧಮ್ಮ.
ನಾನು ಹೇಳ್ದಂಗೆ ಆಗ್ತಿದೆ ಫ್ರೆಂಡ್ಸ್.
ಹಾ, ಈಗ ಇದ್ರಮ್ಮ ನಾಗಪ್ಪಮ್ಮ
ಹಾ, ನಾಗರತ್ನ ಆಂಟಿ ಎಲ್ಲಿದ್ದಾರೆ ಅಣ್ಣ? ನಂಗೆ ಕಾಣಿಸೇ ಇಲ್ಲ.
ಅಲ್ಲಿದ್ದ ಅಲ್ಲ, ಇಲ್ಲಿದ್ದ ಇಲ್ಲಿದ್ದ.
ಓ
ಮರ್ತದೇ ಆಯ್ತಾ ನಿಂಗೆ?
ಆಯ್ತು, ಕೂಗ್ತಾ ಇದ್ದಾನಲ್ಲ, ಆಲ್ರೆಡಿ ಕೂಗ್ತಿದ್ದಾನೆ.
ಹೌದು.
ಹೈ
ಸೆಕೆಂಡ್ ಮಾಡಿ, ಹೈ ಫೈ ಮಾಡಿ.
ಹೈ ಫೈ ಮಾಡ್ ಮಣೆ, High five.
high five. Hi bye.
ಈ Shake.
Second.
ನಾನು ಹೊರಟಿದ್ದೆ, ನಾನು ನಾಳೆ ಹೊರಟಿದ್ದೆ. ಇನ್ನು ಬ್ಲಾಗ್ ನಾನೇ ಜಾಸ್ತಿ ಮನೆ ಮನೆ ಹೋಗ್ತೀನಿ.
ಅಣ್ಣ ಹೀರೋ ನೀನು, ನೆಕ್ಸ್ಟ್ ಎರಡು ವರ್ಷ ಆದ್ಮೇಲೆ ಮದ್ಮಗ ಅಲ್ಲ?
ಯಾರ ಅವನಿಗೆ ಮದ್ವೆನೇ ಮಾಡುದಿಲ್ಲ ನಾವು.
ಮದ್ವೆನೇ ಮಾಡಲ್ವಾ?
ಅವನಿಗೆ ಮದ್ವೆನೇ ಇಲ್ಲ.
ನನ್ಕಿಂತ ದೊಡ್ಡವರು ನನ್ಕಿಂತ.
ಮಿನಿ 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 ಹಾ ಹೇಳು, ಮುಕ್ತಾಯ ಮಾಡು, ವಿಡಿಯೋ ಎಂಡ್ ಮಾಡೋಣ.
Thank you for watching, guys. Uh, I like you to say that please like, share and subscribe. We are in the way of eleven thousand subscribers.
Ten K ಆಗಿಲ್ಲ ಇನ್ನು, ಟೆನ್ ಕೆ ಆಗ್ಬೇಕು ಫಸ್ಟ್. ನೋಡು, ಅವ್ನ್ ಬೇರೆ ಹೇಳ್ತಿದ್ದಾನೆ ಕನ್ನಡ ಅಲ್ಲ ಏನೋ ಫಸ್ಟ್.
ಹಾ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು ಶೇರ್ ಮಾಡಿ. ಇನ್ನು ಲೆವೆನ್ ಕೆ ಆಗ್ಬೇಕು ಇನ್ನು ಒನ್ ಮಂತ್ ಒಳಗೆ, ಪಟ್ಟ ಮಾಡಿ.
Thank you boys.
ಎಂತ ಬತ್ತಿ ಹಂಗ ಹೇಳ್ತಿದ್ದ ನಿಂಗೆ?
ಎಲ್ಲ ಎಮೋಷನ್,
ಎಂತಕ್ಕೆ
ಅವನು ಒಳಗಿಂದ ಮರ್ತಿದನ್ ಪಾಪ.
ಅಕ್ಕ ರಗ್ಲಿ ಮಾಡ್ತಿದ್ದಾಳ ಅದ್ರಲ್ಲಿ?
ಎಮೋಷನ್.
ಯಾವ ತರ ಎಮೋಷನ್?
ಫಂಕ್ಷನ್ಸ್ ಎಲ್ಲ ತುಂಬಾನೇ ಚೆನ್ನಾಗಾಯ್ತು. ಇವಾಗ ಮನೆಗೆ ಹೋಗ್ತಾ ಇದೀವಿ. ಇಲ್ಲಿ ನೀವು ನೋಡ್ಬೋದು, ಆ ಚೈತನ್ಯ ಗಂಡಿನ ಮನೆಗೆ ಹೋಗ್ತಾ ಇದ್ದಾಳೆ. ಏನ್ ಮಗ್ಳೇ, ನಿಂದ ಎಂತ ಆಯ್ತು? ಚಿಕ್ಕಮ್ಮ ಮರ್ಕ ಬಂದು ನೀನೇ ಜಾಸ್ತಿ ಮರ್ತಿದ್ಯಲ್ಲ ಇವತ್ತು. ಹಾ
ನನ್ನ ಕೆಂಪು ಕೆಂಪಾಯ್ತಲ್ಲ,
ಬೇಬಿ, ಹೆಂಗಾಯ್ತು ಫಂಕ್ಷನ್?
ಒಳ್ಳೆ
ಮಮ್ಮಿ ಹೆಂಗಾಯ್ತು ಫಂಕ್ಷನ್ಸ್ ಎಲ್ಲ?
ಒಳ್ಳೆ ಬ್ರ್ಯಾಂಡ್ ಆಯ್ತು.
ಆಯ್ತು ಮಿನಿ, ನಾ ಕರ್ಕೊಂತೀನಿ. ಹೋಯ್ತು ಬಾ ಮಗ್ಳೆ ಬಾ. ಇವಾಗ ನಾನು ಫ್ರಂಟ್ ಸೀಟ್ ಅಲ್ಲಿ ಕೂತ್ಕೊಂಡಿದೀನಿ. ಇಲ್ಲಿ ನೋಡಿ, ಹತ್ತು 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 ಚಿಕ್ಕಮ್ಮನ್ ಮಧ್ಯದಲ್ಲಿ ಜಾಸ್ತಿ ನನ್ ಮಿನಿ ಅಮ್ಮ ಹತ್ತಿರೋ, ಚಿಕ್ಕಮ್ಮ ಹೋಗ್ತಲ್ಲೇ ಅಂತ. ಅಲ್ಲ ಮಗ್ಳೇ, ಕೈ ತೆಗಿಸುವಾಗ ನೀನೇ ಹತ್ತಿದ್ದಲ್ಲ ಮಸ್ತು.
ಹೌದು.
ಸೊ ಮಮ್ಮಿ ಇಲ್ಲಿ, ಅಜ್ಜಿ ಅಂಡ್ ದಡ್ಡ.
ಹಾ,
ಹೆಂಗಾಯ್ತು ನಾಗರತ್ನ ಮದಿ ಮುಗ್ಸ್ಕೊಂಡು, ಮಗಳ ಮದಿ ಮುಗ್ಸ್ಕೊಂಡ್ ಬರ್ತೆ ಅಂತಿದ್ಯಲ್ಲ ಬೆಂಗಳೂರಿಗೆ, ಮುಗ್ಸ್ದ್ಯಾ?
ಹೌದು.
ನೀನ್ ಹೋಪ ಬೆಂಗಳೂರಿಗೆ?
ಬೆಂಗಳೂರಿಗೆ ಆಯ್ತು. ಮತ್ತೊಂದು ಮೊಮ್ಮಗಳಿದ್ದಾಳಲ್ಲ.
ಐಶುನಾ?
ಹಾ,
ನಿನ್ನ ಮೊಮ್ಮಗಳ ಒಳಗ ಆತಿಲ್ಲ, ನಾ ಬೆಂಗಳೂರಿಗೆ ಒಪ್ಕೋತಿಲ್ಲ ಈಗ. ಸೊ ಐಶು ಮದಿನೂ ಅಷ್ಟೇ ಫುಲ್ ಮುಗ್ಸ್ಕೊಂಡ್. ಸೊ ಮಿನಿಯಮ್ಮ, ಹಾ ಹೇಳು, ಚಿಕ್ಕಮ್ಮನ್ ಮದಿ ಹೆಂಗಾಯ್ತು ಮಗ್ಳೆ? ನಿನ್ನ ರಿವ್ಯೂ ಹೇಳು. ಇವಳಿಗೆ ನನ್ ಡ್ರೆಸ್ ಮ್ಯಾಚಿಂಗ್ ಆಗೋ ಹಂಗೆ ಒಂದು ಡ್ರೆಸ್ ತೆಗ್ದಿದ್ದೆ.
ಒಳ್ಳೆ ರೀತಿಗೆ ಆಯ್ತು.
ಸೊ ನೋಡ್ಬೋದು, ಇವ್ರು ನೋಡಿ, ನಾವ್ ಮೂರ್ ಜನ ಮ್ಯಾಚಿಂಗ್ ಇವತ್ತು. ಇವ್ಳು ನೋಡಿ,
ಮ್ಯಾಲಿ ಹಿಡ್ಕೊ ಮಗ, ಮ್ಯಾಲಿ
ಅಡಿ.
ಇಲ್ಲ ಆಗ್ತಾವಳೆ. ಹಾ.
ಮಿನಿ
ಅವಳು ಬಾಟ್ಲಿ ನೀರ್ ಬಾಟ್ಲಿ
ಮಿನಿ
ಮನೆ
ಇದೆಯಾ?
ಏ ಮನೆ ಮನೆ
ಅಜ್ಜ ನೋಡು, ಅಜ್ಜ ನೋಡು, ಅಜ್ಜ ನೋಡ್ರೆ.
ನೀರ್ ಬಾಟ್ಲಿ ಇಲ್ಲ.
ಏ
ಅವ್ಳ ಕೈಯಾಗಿತ್ತ ಚಿನ್ನ ನೀರ್ ಬಾಟ್ಲಿ.
ಏ ಮನೆ
ಇಲ್ಲ,
ಎಲ್ಲಿತ್ತಲ್ಲ
ಅಲ್ಲ ಅಲ್ಲ ಅಜ್ಜನ
ಮನೆ ಮನೆ
ಅಮ್ಮ ಮಾತಾಡ್ಸು.
ಮಿನಿ ನನ್ ಮಗಳೇ, ನನ್ ಮೊಮ್ಮಗಳೇ, ಅಮ್ಮಕತಿ, ನನ್ ಮೊಮ್ಮಗಳೇ, ನನ್ ಮೊಮ್ಮಗಳೇ, ಹಾಯ್. ಓ ಮಿನಿ, ಓ ಮಿನಿ.
ಎಸಿ ಬೇಕು.
ಎ ಸಿ ಎ ಸಿ ಬೇಕು ಅವ್ರಿಗೆ.
ಟೀ ಮಾಡ್ಕೊಂಬದ
ಅವಳೀಗ ಕಲ್ತದ್ ಹೊಸದೊಂದು ಬ್ಯಾಡ್ ಹ್ಯಾಬಿಟ್, ಬ್ಯಾಡ್ ಹ್ಯಾಬಿಟ್ ಕಲ್ತದ್ದು.
ಎಲ್ಲ ಬ್ಯಾಡ್ ಹ್ಯಾಬಿಟ್ ಇತ್ತು, ಎಲ್ಲ ಇತ್ತು, ಎಲ್ಲ ಇತ್ತು, ಇಲ್ಲ ಒಂದು ಒಂದು ಇಲ್ಲ.
ಬಾಯ್ ಓದ್ತಿದ್ದೇನೆ.
ಹೌದಾ ಹೌದಾ?
ಅಣ್ಣ ನಿನ್ ಮನೆಗ್ ಹೊರಟಿಯಾ?
ಹಾ, ಮದಿ ಮುಗ್ಸ್ಕೊಂಡ್ ಮನೆಗ್ ಹೋಗ್ತಿದ್ದೆ ಅಜ್ಜಿ, ಮನೆಗ್ ಹೋಗ್ತಿದೀವಿ.
ಇನ್ನು ಸಾಯಂಕಾಲ ಬರ್ಬೇಕಾ ನೀನು?
ನೇ ಸೊ ಇವತ್ತು ಮದ್ವೆಯಿಂದ ನಂಗೆ ಏನ್ ಗೊತ್ತಾಯ್ತು ಅಂತ ಅಂದ್ರೆ, ಮಕ್ಳಿಗೆ ರೆಡಿ ಮಾಡ್ಬಾರ್ದಪ್ಪ, ಮಕ್ಳಿಗೆ ನಾರ್ಮಲ್ ಸಿಂಪಲ್ ಡ್ರೆಸ್ ಹಾಕಿ ಬಿಡ್ಬೇಕು, ಮ್ಯಾಚಿಂಗ್ ಅಂತೆಲ್ಲ ಮಾಡ್ಬಾರ್ದು.
ಸಾಯಂಕಾಲ ಬರ್ಬೇಕಾ ನೀನು?
ಆಯ್ತಾಯ್ತು, ನಿನ್ ಮ್ಯಾಚಿಂಗ್ ಮಾಡು.
ಎಂತ ಆಯ್ತಪ್ಪ?
ಮೂರ ಐದು ವರ್ಷದ ಮಕ್ಳಿಗೆ ಮಾಡ್ಕ,
ಬಬ್ ಬಬ್ ಬಬ್
ಹತ್ತು ತಿಂಗಳ ಮಗಿ ಮಾಡ್ರ ಅದು ಹೇಳೋದಕ್ಕೆ ಎಂತ ಹೇಳೋದಕ್ಕೆ ಏಮ ಮಗು ಅದು.
ಇದು ಏನು ಮ್ಯಾಚಿಂಗ್ ನಂಗೇನು ಗೊತ್ತು ಮಮ್ಮಿ.
ಹೌದಾ ಹೌದಾ
ಮ್ಯಾಚಿಂಗ್ ಮಾಡಿದ್ದೆ ಬಂತು ಇವಳಿಗೆ.
ಹೌದಾ
ಕಾನ್ಸ್ಕೊಂಡದ್ದನ್ನು.
ಹೌದಾ ಹೌದು.
ಅಮ್ಮ ಸೊಂಟದ ಪಟ್ಟಿ ಹಾಕಿರೆ
ಓಯ್
ಹಾ
ತೆಗ್ದು ಬಿಸಾಕ್ತಿದ್ದ ಅನ್ಸುತ್ತೆ.
ಓಯ್
ಹಾ ಕಟ್ಟಾಗತ್ತೆ, ಅದು ಹೆಕ್ಕುದೇ ಆತೆ, ಜಾಯಿಂಟ್ ಮಾಡೋದು ಹೆಕ್ಕುದೇ ಆತೆ.
ಓಯ್
ದುಡ್ಡುಜ್ಜ
ಅಯ್ಯೋ.
ತಾದಿಷ್ಟಿ ತಂದಿಷ್ಟಿ ಅಜ್ಜಿದಿಷ್ಟಿ
ಏ ತಂದಿಟ್ಟಿ ಇದೆಲ್ಲ ಜಿಟ್ಟಿ ಜಿಟ್ಟಿ ಆದಿ ಮಾತಾರ್ ಕಣ್ಣು ಬಿದಿ ಮಾತಾರ್ ಕಣ್ಣು ಮನೆಗಿದ್ದ ಕಣ್ಣು ಎಲ್ಲ ಇಲ್ಲಿಪ್ಪ ಎಲ್ಲ ಇಲ್ಲಿ ನನ್ನ ಮುದ್ದು ಗೊಂಬಿಂದ. ಬಾಬಾ ಬಾಬಾ.
ಬಾಬಾ ಬಾಬಾ. ಹ್ಮ್ ಹಬ್ಬ ಹಬ್ಬ.
ಹಾ
ಏ ಹಂಗೆ ಚೇಂಜ್ ಮಾಡುವ.
ಅಂಗಿತಾಗ ಮಗ ಅಂಗಿತಾಗಿನಿ
ಹೆಂಗ ಅನಿಸ್ತು ಬೇಬಿ?
ಒಳ್ಳೆ ಫಂಕ್ಷನ್ ಎಲ್ಲ
ಅಂಗಿತಾಗಿನಿಯ
ಸುಸ್ತಾಯ್ತಾ?
ಸುಸ್ತಾಯ್ತು.
ಆಗ ಮುಗಿದ ಅಂತ ಬಿಟ್ಟು ಪಾತರ.
ಹಾ ಹಾ ನಾ ನಾ ಮಿನಿ.
ಮಿನಿಗೆ ಆ್ಯಕ್ಚುಲಿ ಈ ಥರ ಟ್ರೆಡಿಷ್ನಲ್ ಬಟ್ಟೆ ಹಾಕಿದ್ರೆ ಪ್ರಮೋದ್ ಅವ್ರಿಗೆ ತುಂಬ ಇಷ್ಟ ಆಗುತ್ತೆ. ಹಾಗಾಗಿ ಈ ಥರ ಡ್ರೆಸ್ನ ಚೂಸ್ ಮಾಡಿರೋಂಥದ್ದು. ಯಾವ ಥರ ಕಾಣಿಸ್ತಿದ್ಲು ಅಂತ ಕಮೆಂಟ್ ಮಾಡಿ.
ಸೊ ಮದ್ವೆ ಆ ಫಂಕ್ಷನ್ ಆದ್ಮೇಲೆ ಈ ತರ ಕಷ್ಟ, ಜಡೆ ಎಲ್ಲ ಈ ತರ ಸುತ್ತಿದೀವಲ್ಲ, ಇವಾಗ ತೆಗಿಯೋದು ಅಂದ್ರೆ ಹೆವಿ ಟಾಸ್ಕ್. ಸೊ ಇವ್ರು ನಂಗೆ ಹೆಲ್ಪ್ ಮಾಡ್ತಾ ಇದ್ದಾರೆ, ಹಾಗೆ ಮಮ್ಮಿ ಕೂಡ ಹೆಲ್ಪ್ ಮಾಡ್ತಾರೆ. ಸೊ ಮಮ್ಮಿಗೆ ಇವಾಗ ಕ್ಯಾಮ್ರಾ ಕೊಟ್ಟಿದ್ದೀನಿ.
ಎಷ್ಟು ಸುಸ್ತಾಗಿದೆ ಅಂತ ನೀವು ನೋಡ್ಬೋದು, ಎಷ್ಟು ಬೆವರ್ತಾ ಇದ್ದೀನಿ ಅಂತ. ಸೊ ಇವ್ರು ಹೆಲ್ಪ್ ಮಾಡ್ತಾ ಇದ್ದಾರೆ, ಹಾಗೆ ಮಮ್ಮಿ ಕೂಡ ಹೆಲ್ಪ್ ಮಾಡ್ತಾ ಇದ್ದಾರೆ. ಹೋ, ಸುಸ್ತಂದ್ರೆ ಸುಸ್ತಾಯ್ತು. ಶೆಕೆಯಿಂದಾನೇ ಜಾಸ್ತಿ ಸುಸ್ತಾಗತ್ತೆ ಆಕ್ಚುಲಿ. ನಂಗೆ ರೆಡಿ ಆಗೋದಂದ್ರೆ ತುಂಬಾನೇ ಇಷ್ಟ, ಬಟ್ ಶೆಕೆ ಅಲ್ಲ, ಹಾಗಾಗಿ ಜಾಸ್ತಿ ಟಯರ್ಡ್ ಆಗ್ತೀನಿ. ಬಟ್ ಇವತ್ತು ಮಿನಿನೂ ಅಷ್ಟೇ ಒಂದ್ ಸ್ವಲ್ಪ ಜಾಸ್ತಿನೇ ಕಿರಿಕಿರಿ ಮಾಡಿದ್ಲು, ಯಾಕಂತ ಗೊತ್ತಿಲ್ಲ. ಸೊ ಮಿನಿನ ತಗೊಂಡು ರೂಮ್ ಒಳಗೆ ಹೋಗಿ ಕೂತೆ, ಸ್ವಲ್ಪ ಜಾಸ್ತಿ ಹೊತ್ತೇ ರೂಮಲ್ಲಿ ಕೂತೆ ಅನ್ಸುತ್ತಲ್ಲ ಬೇಬಿ ನಾನು. ಹಾಗೆ ನನ್ನ ಸಬ್ಸ್ಕ್ರೈಬರ್ಸ್, ಫಾಲೋವರ್ಸ್ ಅವ್ರನ್ನೆಲ್ಲ ಮೀಟ್ ಮಾಡಿದೆ, ನಂಗಿಂತ ಸಿಕ್ಕಾಪಟ್ಟೆ ಖುಷಿ ಆಯ್ತು. ಅವ್ರ ಜೊತೆ ಜಾಸ್ತಿ ಹೊತ್ತು ಮಾತಾಡಕ್ ಆಗಿಲ್ಲ, ಬಟ್ ನೆಕ್ಸ್ಟ್ ಟೈಮ್ ನಾನು ಖಂಡಿತವಾಗ್ಲೂ ಜಾಸ್ತಿ ಹೊತ್ತು ಮಾತಾಡ್ತೀನಿ. ಸೊ ಮಿನಿನೂ ಅವಾಗ ಒಂದ್ ಸ್ವಲ್ಪ ದೊಡ್ಡಲಾಗ್ತಾಳೆ, ಇಷ್ಟೊಂದೆಲ್ಲ ಹಠ ಮಾಡಲ್ಲ ಅಂತ ಅನ್ಕೊಂತೀನಿ. ವಿಲಾಗ್ ನಿಮ್ಗೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಅನ್ಕೊಂತೀನಿ. ಇಷ್ಟ ಆದ್ರೆ ನೀವು ಮಾಡ್ಬೇಕಾಗಿರೋದು ಲೈಕ್, ಶೇರ್, ಸಬ್ಸ್ಕ್ರೈಬ್. ಏನ್ ಮಗ್ಳೇ, ಏನ್ ಏನ್ ನಿಂದು
ಆಗ ಫೋನ್ ಮಗ.
ಅಂತ ಬೇಬಿ?
ಸ್ವಲ್ಪ ಇದು ಹಾಕಿದ್ರು
ಸಮಥಿಂಗ್ ಇದೆಲ್ಲ ಹಾಕಿದ್ದಾರೆ ಅನ್ಸುತ್ತಲ್ಲ, ಥ್ರೆಡ್ ಟೈಪ್ ಕಟ್ಟಿದ್ದಾರೆ.
ಹ್ಮ್ ಅದೆಂತ
ಬಿಚ್ಚ ಹೋಗ್ಬಾರ್ದಲ್ಲ ಬೇಬಿ, ಹೂ ಭಾರ ಇರುತ್ತಲ್ಲ, ಹಂಗಾಗಿ ಅಷ್ಟು ಸುತ್ತಿರೋದು. ಅಪ್ಪ
ನಿನ್ನೆ ಅಂತ ಕೈ ಇಟ್ಕೊಂಡಿದ್ದಾಳೆ ರಬ್ಬರ್.
ನೀ ಕೆಳಗಿದ್ದಾಳೆ ಆಕ್ಚುಲಿ. ಆ
ಏನ್ చేస్తావురా నాగవల్లి అనేది ಹೇಳ.
ಚೆನ್ನಾಗಿ ರೆಡಿ ಆಗಿದ್ದೆ ಅಲ್ಲ ಇವಾಗ?
ಅಯ್ಯೋ,
ನಾಗವಲ್ಲಿ ತಂಗಿನ ಅಲ್ಲ, ನಾಗವಲ್ಲಿ
ನಾಗವಲ್ಲಿ.
ನೋಡಿ ಯಾವ ತರ ಆಗಿದೆ ನೋಡಿ ಮನೆ ಎಲ್ಲ. ಸೊ ಇವರೇ ಮಾಡಿರೋದು ಕ್ಲೀನಿಂಗ್ ಹೆಂಗಿದ್ರು ಆಮೇಲೆ ನಾವೇ ಮಾಡ್ಬೇಕು ಅಂತ ಹೇಳಿ ಇಷ್ಟೆಲ್ಲ ಅಡ್ಜಸ್ಟ್ ಮಾಡಿದ್ದಾರೆ.
ಓಕೆ.